ಹಾಯ್ ಎಲ್ರಿಗೂ, welcome to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಒಂದು ಫೋರ್ ಫೈವ್ ಡೇಸ್ ಆಗಿತ್ತು, ಒಂದು ವೀಡಿಯೋನೂ ಪೋಸ್ಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಆ ಮಿಡಲಲ್ಲಿ ಒಂದು ಟೂ ತ್ರೀ ಮೇಕ್ ಓವರ್ ಆರ್ಡರ್ಸ್ಗೆ ಹೋಗಿದ್ದೀನಿ. ಬಟ್ ಇವಾಗ ನಂದು ಫೋನ್ ನ್ಯೂ ಇರೋದ್ರಿಂದ ನಾನು ಯಾವ ರೀತಿ ಸೆಟ್ ಮಾಡ್ಕೊಂಡೆಲ್ಲ ಮಾಡ್ಕೋಣ ಆ್ಯಂಡ್ ಅಲ್ಲಿ ಟೈಮ್ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ. ಲಾಸ್ಟು ಫಿಫ್ತ್ ಫೋರ್ತ್ ಮಂತ್ ಬಂದುಬಿಟ್ಟು, ಅಂದರೆ ಮೇ ಫೋರ್ತು ಎರಡು ಕಡೆ ಇತ್ತು ಹ್ಯಾಂಡಲ್ ಮಾಡೋವಂಥದ್ದು. ಸೊ ಹಾಗಾಗಿ ನನಗೆ ಡಿಫಿಕಲ್ಟ್ ಆಯಿತು. ಆ್ಯಂಡ್ ಇವಾಗೆಲ್ಲ ನಾನು ಹೋದರೆ, ಇವಾಗ ಎರಡು ಫೋನು ಕಳ್ಕೊಂಡಿರೋದ್ರಿಂದ, ಅಂದರೆ ಬ್ಯಾಟ್ರಿ ಹೋಗಿರೋದ್ರಿಂದ ಈ ಫೋನಂತೂ ತುಂಬ ಕೇರ್ಫುಲ್ ಅಂದ್ಕೊತಿದ್ದೀನಿ. ಹಾಗಾಗಿ ನಾನು ಯಾವುದೇ ರೀತಿ ಮೇಕ್ ಓವರ್ದು ಶೂಟ್ ಮಾಡ್ಕೊಳಕ್ಕೆ ಆಗ್ತಿಲ್ಲ. ಕೆಲವೊಂದನ್ನು ಸ್ವಲ್ಪ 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 ಮಾತ್ರ ತೆಗೆಸ್ಕೊಂಡಿದ್ದೀನಿ. ಆ್ಯಂಡ್ ಅದಕ್ಕೆ ಫೋಟೋಸ್ ಅಟ್ಯಾಚ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಆದರೆ ಆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಕೆಲವೊಂದಷ್ಟು ಮೇಕಪ್ ಪ್ರಾಡಕ್ಟ್ಸ್ಗಳನ್ನ ಮತ್ತು ಏನೆಲ್ಲ ಬೇಕು ಆ ಥರದ್ದನ್ನು ಆನ್ಲೈನ್ ಶಾಪಿಂಗ್ ಮಾಡಿದ್ದೆ. ಸೊ ಅದರೆಲ್ಲ ಪಾರ್ಸೆಲ್ ಒಂದು ಕಡೆ ಇದೆ. ಸೊ ಅದನ್ನೆಲ್ಲ ನಿಮ್ಮ ಜೊತೆ ಅನ್ಬಾಕ್ಸ್ ಮಾಡೋಣ ಆ್ಯಂಡ್ ಯಾವ್ಯಾವ ಪ್ರಾಡಕ್ಟ್ ಆ್ಯಂಡ್ ಅದ್ರ ಬಗ್ಗೆ ರಿವ್ಯೂ ಕೊಡೋಣ ಅಂತ ಇದ್ದೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆ್ಯಂಡ್ ಯಾರಿಗಾದ್ರೂ ಮೇಕ್ ಓವರ್ ಬೇಕಿದ್ದರೆ ಸೊ ಹಾಸನ್ ಸರೌಂಡಿಂಗ್ಸಲ್ಲಿ ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ I D ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಬನ್ನಿ, let's get start this video. ಕೆಲವೊಂದನ್ನು ನಾನು ಆಲ್ರೆಡಿ ಓಪನ್ ಮಾಡಿದ್ದೀನಿ ಪ್ಯಾಕೇಜ್, ಅದನ್ನು ಫಸ್ಟು ತೋರಿಸ್ತೀನಿ. So let's get start this video. So first ಒಂದು ಬಂದುಬಿಟ್ಟು ಇದನ್ನು ನಾನು ಫ್ಲಿಪ್ಕಾರ್ಟಿಂದ ಬೈ ಮಾಡಿದ್ದು. ಸೊ ಲವ್ ಲ್ಯಾಬ್ದು ವೆಟ್ ವೈಪ್ಸ್ಗಳು. ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಬರುವಾಗಲೇ ಸ್ವಲ್ಪ ಡ್ಯಾಮೇಜ್ ಆಗಿ ಗಮ್ ಏನೋ ಬಿಟ್ಕೊಂಡು ಕ್ಲಿಪ್ ಹೋಗ್ಬಿಟ್ಟಿದೆ. ಇದನ್ನು ನಾನು ಮನೆಗೆ ಅಂತ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನನಗೆ ಕೆಲವೊಂದು ತುಂಬ ಡೀಪಾಗಿ ನಾನು ಕ್ಲೆನ್ಸ್ ಮಾಡ್ತೀನಿ ಫೇಸ್ಗಳನ್ನ ಅಂದಾಗ ಬೇಕಿತ್ತು. ಆ್ಯಂಡ್ ತುಂಬ ಚೆನ್ನಾಗಿದೆ ಲವ್ ಲ್ಯಾಬ್ದು ಅಂತ ಈ ಒಂದು ಲವ್ ಲ್ಯಾಬ್ದು ಪ್ಯಾಕ್ ಆಫ್ ತ್ರೀ ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡ್ಕೊಂಡು ತೆಗೆದುಕೊಂಡಿದ್ದೀನಿ. ಇದು ಪಾಪಗೂ ಯೂಸ್ ಆಗುತ್ತೆ ಮನೇಲಿ ಅಂತ, ಆ್ಯಂಡ್ ನನಗೂ ಮೇಕಪ್ಗೆ ಬೇಕಾದರೆ ಅಂತ ಇಟ್ಕೊಂಡಿದ್ದೀನಿ. ಸೊ ಫಸ್ಟು ಒಂದು ಬಂದುಬಿಟ್ಟು ಪಾರ್ಸಲ್ ಇದು ತುಂಬ ಚೆನ್ನಾಗಿದೆ, ಫ್ರಾಗ್ನೆನ್ಸ್ ಆಗಿರ್ಬೋದು, ಕ್ವಾಂಟಿಟಿ ಆಗಿರ್ಬೋದು. ಸೊ ನೆಕ್ಸ್ಟು ಬಂದುಬಿಟ್ಟು ಆಲ್ರೆಡಿ ಈ ಪ್ಯಾಕೇಜ್ ಓಪನ್ ಮಾಡಿದ್ದೀನಿ. ಇದೂ ಅಷ್ಟೇ ಪಾಪುಗೆ ಅಂತ ತೊಗೊಂಡಿದ್ದು. ಫಸ್ಟು ಒಂದು ಎರಡು ಮೂರು ಓಪನ್ ಆಗಿದೆ, ಅದನ್ನು ತೋರಿಸ್ಬಿಡ್ತೀನಿ. ಇದರಲ್ಲಿ ಏನಿದೆ ಅಂತಂದರೆ, ಸೊ ಪಾಪುಗೆ ಸೋಪ್ಗಳು ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಈ ಸಲ ಆನ್ಲೈನೇ ತರಿಸ್ಕೊಳ್ಳೋಣ ಅಂತ. ನನಗೂ ಟೈಮ್ ಇರಲಿಲ್ಲ, ಹೊರಗಡೆ ನಾನು ಯೂಶ್ವಲಿ ಹೋಗಲ್ಲ, ಇವಾಗ ಏನಾದರೂ ಆರ್ಡರ್ಸ್ ಇದ್ದರೆ ಅಷ್ಟೇ. ಹಾಗಾಗಿ ಲೋಹಿಯವರು ಬ್ಯಾಂಗ್ಳೂರಲ್ಲಿ ವರ್ಕ್ ಅಂತ ಅದ್ರ ಮೇಲೆ ಬ್ಯುಸಿ ಆಗಿಬಿಟ್ಟಿದ್ದಾರೆ, ಅವ್ರಿಗೂ ಟೈಮ್ ಇಲ್ಲ. ಹಾಗಾಗಿ ಈ ಸಲ ಹಿಮಾಲಯ ಬೇಬಿ ಸೋಪ್ದು pack of three buy three get one free. So ಈ ಥರದ್ದು ತರಿಸಿದ್ದೀನಿ. ಇದು ಅರೌಂಡ್ ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸೇ ಬರುತ್ತೆ. ಇವಾಗ ಒಂದನ್ನು ಓಪನ್ ಮಾಡಿ ಇಟ್ಕೊಂಡಿದ್ದೀನಿ ಯೂಸ್ ಮಾಡೋದಕ್ಕೆ ನಿನ್ನೆ ತಾನೇ. ಸೊ ಇನ್ನು ತ್ರೀ ಇದೆ. ತುಂಬ ಚೆನ್ನಾಗಿದೆ ಹಿಮಾಲಯದ್ದು, ನನಗೆ ತುಂಬಾ ಇಷ್ಟ. ಪಾಪು ಚಿಕ್ಕವನಿಂದನೂ ನಾನು ಅದನ್ನೇ ಯೂಸ್ ಮಾಡೋದು. ನನ್ನ ಮಿಡಲಲ್ಲಿ ಒಂದು ಯೂಸ್ ಮಾಡ್ತಾಯಿದ್ದೆ. ಅದರದ್ದು ನಾನು ಲಾಸ್ಟ್ ಟೈಮ್ ವೀಡಿಯೋಗಳೆಲ್ಲ ಹಾಕಿದ್ದೀನಿ. ಸೊ ಈ ಒಂದು ಸೆಕೆಂಡ್ ಪಾರ್ಸಲ್. ಅದು ಬಿಟ್ಟರೆ ಇನ್ನೆಲ್ಲ ಕಾಸ್ಮೆಟಿಕ್ಸ್ದೇನೆ. ಸೊ ಈ ಪ್ಯಾಕೇಜಿಂಗು ಓಪನ್ ಮಾಡಿದ್ದೀನಿ, ಇದರಲ್ಲಿ ಏನೇನಿದೆ ಅಂತ ನೋಡೋಣ. ಬಟ್ ಅವತ್ತು ಓಪನ್ ಮಾಡಿದೆ, ಟೈಮ್ ಆಗಲಿಲ್ಲ. ಇದೊಂದು ಮಾತ್ರ ಪ್ರಾಡಕ್ಟ್ ತೊಗೊಂಡು ಓಪನ್ ಮಾಡಿದ್ದೆ. ಸೊ ಇದು ಬಂದುಬಿಟ್ಟು ಮಾರ್ಸ್ದು ಇಲ್ಯುಮಿನೇಟಿಂಗ್ ಬೇಸ್, ತುಂಬ ಚೆನ್ನಾಗಿದೆ ಅಂತ ರಿವ್ಯೂ ಎಲ್ಲ ನೋಡಿದೆ. ಇದು ಬಂದುಬಿಟ್ಟು ತ್ರೀ ಟ್ವೆಂಟಿ ನೈನ್ ರುಪೀಸ್. ನನಗೆ ಯೂಸ್ ಆಗುತ್ತೆ, ಡ್ರೈ ಸ್ಕಿನ್ ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಸಿ ಇದನ್ನ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಇದು ಬಂದುಬಿಟ್ಟು ಶೇಡ್ ನಾನು ತೊಗೊಂಡಿರುವಂಥದ್ದು ಗೋಲ್ಡ್ ಬೀಮ್ ಅಂತ. ಸೊ ಚೆನ್ನಾಗಿದೆ ಇದೊಂದು ಪ್ರಾಡಕ್ಟು. ಸೊ ನೆಕ್ಸ್ಟ್ ಅದರಲ್ಲೇ ಇನ್ನೊಂದು ಬಂದಿತ್ತು. ಅದು ಬಂದುಬಿಟ್ಟು ಇವಾಗ ನೀವು ಅಡಿಷನ್ ಅಂದರೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಹೊಸ ಹೊಸ ಪ್ರಾಡಕ್ಟ್ಸ್ಗಳು. ಸೊ ಇದು ಬಂದುಬಿಟ್ಟು ಲಾಂಗ್ ಕಲರ್ ರಿಚ್ ಲಿಪ್ ಗ್ಲಾಸು. ಇದ್ರದ್ದು ಯಾವುದು ಅಂತ ಗೊತ್ತಾಗ್ತಿಲ್ಲ, ಅಂದರೆ ಲೈಕ್ ಬ್ರ್ಯಾಂಡ್ ಇತ್ತು. ಸೊ ಚೆನ್ನಾಗಿದೆ. ಸಿ ನೀವು ಇನ್ಸೈಡ್ಸ್ ಇದು ಮೇಕಪ್ ಎಸೆನ್ಷಿಯಲ್ಸ್ದು ಲಾಂಗ್ ವಿಯರ್ ಲಿಪ್ ಗ್ಲಾಸು ತುಂಬ ಚೆನ್ನಾಗಿದೆ ಅನಿಸುತ್ತೆ. ರಿವ್ಯೂ ನೋಡಿನೇ ನಾನು ಎಲ್ಲದನ್ನು ಬೈ ಮಾಡೋದು. ಆ್ಯಂಡ್ ಈ ಒಂದು ಪ್ರಾಡಕ್ಟ್ಸ್ಗಳೆಲ್ಲ ಎಕ್ಸ್ಚೇಂಜ್ ಆಗಲಿ ರಿಟರ್ನ್ ಆಗಲಿ ಇರೋದಿಲ್ಲ. ಸೊ ಹಾಗಾಗಿ ನಾನು ಆದಷ್ಟು ರಿವ್ಯೂ ನೋಡೇ ತೊಗೊತೀನಿ. ಈ ಲಿಪ್ ಗ್ಲಾಸನ್ನು ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ರಿವ್ಯೂ ನೋಡಿ ತೊಗೊಂಡಿರೋದು. ನನ್ನ ಹತ್ರ ಒಂದು ಲಿಪ್ ಗ್ಲಾಸ್ ಇದೆ, ಅದು ಪಿಂಕ್ ವಿತ್ ಶಿಮ್ಮರ್ ಶೇಡ್ದು ಒಂದು, ಅಂದರೆ ಟ್ರಾನ್ಸ್ಪರೆಂಟ್ ಇರಲಿ ಅಂತ ತೊಗೊಂಡಿದ್ದೀನಿ ಇದೊಂದು. ಸೊ ನೆಕ್ಸ್ಟ್ ಪ್ಯಾಕೇಜ್ ಬಂದುಬಿಟ್ಟು ಓಪನ್ ಮಾಡೋಣ ಇವಾಗ. ಸೀಸರ್ ಮೇಯ್ನಾಗಿ ಬೇಕೇ ಬೇಕು, ಅದಕ್ಕೆ ಸೀಸರು ಮತ್ತು ನೈಫ್ ಎರಡನ್ನೂ ಇಟ್ಕೊಂಬಿಟ್ಟಿದ್ದೀನಿ. ಒಂದೊಂದು ನೈಫಲ್ಲಿ ಚೆನ್ನಾಗಲ್ಲ, ಮಿಡಲಲ್ಲಿ ಏನಾದ್ರು ಓಪನ್ ಮಾಡೋದಾದರೆ ಅಂತ. ಸಿ ಇವಾಗ ಓಪನ್ ಮಾಡೋಣ. ಪ್ಯಾಕೇಜ್ಗಳದ್ದು ಓಪನ್ ಮಾಡೋದೇ ಸ್ವಲ್ಪ ಟಫೆಸ್ಟ್ ಕೆಲಸ ಅನಿಸುತ್ತೆ ನನಗೆ, ಎಲ್ಲರಿಗೂ, ನನಗೆ ಅಂತಲ್ಲ, ತುಂಬ ಜನ ವೀಡಿಯೋ ನೋಡಿದಾಗ ಹಂಗೆ ಅನಿಸುತ್ತೆ. ಸೊ ಇದರಲ್ಲಿ ಏನಿದೆ ಅಂತ ನೋಡೋಣ. ಮತ್ತೊಂದು ಬಾಕ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ಏನಿದೆ ಗೊತ್ತಿಲ್ಲ, ತುಂಬ ಬಂದಿತ್ತು, ಕೆಲವೊಂದು ಓಪನ್ ಮಾಡಿದ್ದೀನಿ. ಓ ಸೊ ಇದು ಬಂದುಬಿಟ್ಟು ನಿವಿಯಾದು ನ್ಯಾಚುರಲ್ ಗ್ಲೋದು, ಇದು smooth skin under arms ರೋಲಾನ. ಇದನ್ನು ಮಿಸ್ಸಾಗಿ ಬುಕ್ ಮಾಡಿದ್ದೆ. ಸೊ ಸಖತ್ತಾಗಿದೆ ಸ್ಮೆಲ್ಲು. ಸೊ ನಾವು ಹೊರಗಡೆ ಹೋಗುವಾಗ ಯೂಶ್ವಲಿ ಒಂದೊಂದು ಸಲ ಸ್ವೆಟ್ ಆಗ್ತೀವಲ್ವ, ಸೊ ಯೂಸ್ ಮಾಡೋಣ, ಚೆನ್ನಾಗಿದೆ ಅಂತ ತೊಗೊಂಡಿದ್ದು ನಿವಿಯಾದು. ನಿವಿಯಾದು ಎಲ್ಲ ಪ್ರಾಡಕ್ಟ್ಸು ಚೆನ್ನಾಗಿರುತ್ತೆ. ಇದೊಂದು ಅಡಿಷನ್ ಆಗಿಬಿಟ್ಟಿದೆ. ನೆಕ್ಸ್ಟು ಈ ಪ್ರಾಡಕ್ಟ್ ಏನಿರ್ಬೋದು ಅಂತ ಚೆಕ್ ಮಾಡೋಣ. ಈ ಸರಿ ತುಂಬಾ ತರಿಸ್ಬಿಟ್ಟಿದ್ದೀನಿ, ಬೇಕಿತ್ತು ಎಲ್ಲದನ್ನು. ನಾನು ಇವಾಗ ಮೇಕಪ್ಗೆ ಹೋಗ್ತಿರ್ತೀನಲ್ಲ, ಒಂದೊಂದು ಒಂದೊಂದು ಹೊಸ್ದಾಗೆಲ್ಲ ತೊಗೊಬೇಕು ಅಂತ ತುಂಬಾ ಕಷ್ಟ ತೆಗಿಯೋದು. ಪಾಪು ಬೇರೆ ಮಲಗಿದ್ದಾನೆ, ಸೌಂಡ್ ಅಂತ ಇದೆ ಅಂದರೆ ಕಷ್ಟ. ಅವನ ವಿಷಯಕ್ಕೆ ಅರ್ಧ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಇದು ನೋಡಿ, ಇದರಲ್ಲಿ ಹೆಂಗೆ ತುಂಬಿದೆ, ಏನಿದೆ ಇದರಲ್ಲಿ ಇಷ್ಟೊಂದೆಲ್ಲ ಈ ಥರ ಕೊಟ್ಟಿದ್ದಾರೆ.
ಇಷ್ಟು ಒಂದು ಈ ಪ್ರಾಡಕ್ಟ್ಗೆ ಅಷ್ಟೊಂದು ಸೇಫಾಗಿ ತುಂಬಿದ್ದಾರೆ, but I love the packaging. So ಇದು ಬಂದುಬಿಟ್ಟು ನೆಕ್ಸ್ಟು ಪ್ರಾಡಕ್ಟ್ ಏನಪ್ಪ ಅಂದರೆ ಒಂದು ಲೂಸ್ ಪೌಡರ್ನ ಆರ್ಡರ್ ಮಾಡಿದ್ದೆ. ಸೊ ನೋಡೋಣ ಹೆಂಗಿದೆ ಅಂತ, ಯಾವ ಶೇಡು ಎಲ್ಲ ತಿಳಿಸ್ತೀನಿ ನಾನು. ಎಲ್ಲ ರಿವ್ಯೂ ನೋಡಿನೇ ತೊಗೊಳೋದು. ಸೊ ಇದು ಬಂದುಬಿಟ್ಟು ಐವರಿ ಶೇಡು. ನನ್ನ ಹತ್ರ ಒಂದು ಟ್ರಾನ್ಸ್ಲೂಸೆಂಟ್ ಪೌಡರ್ ಇತ್ತು, ಮತ್ತು ಕಾಂಪ್ಯಾಕ್ಟ್ ಆ್ಯಂಡ್ ಬನಾನಾದೊಂದಿತ್ತು, ಬಟ್ ಒಂದು ಇರಲಿ ಅಂತ ಸೊ ಐವರಿ ಶೇಡ್ ತೊಗೊಳ್ಳೋಣ, ಫೇರ್ ಇರೋರಿಗೆಲ್ಲ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ. ಸಿ ಈ ಥರ ಇದೆ, ತುಂಬ ಚೆನ್ನಾಗಿದೆ ಲೂಸ್ ಪೌಡರ್. ಇದು ಓಪನ್ ಮಾಡಬೇಕು, ಓಪನ್ ಮಾಡೋದೇ ಕಷ್ಟ. ಇದು ಹಿಂಗೆ ಕೊಟ್ಟಿದ್ದಾರೆ. ಇಲ್ಲಿ ನಾನು ನೆಕ್ಸ್ಟು ಓಪನ್ ಮಾಡ್ತೀನಿ. ಸಿ ಶೇಡ್ ಬಂದುಬಿಟ್ಟು ಐವರಿ ಕಲರ್, ಫೇರ್ ಅವ್ರಿಗೆ ಸಖತ್ ಚೆನ್ನಾಗಿ ಸೂಟ್ ಆಗುತ್ತೆ. ಒಂದು ಪಫ್ ಕೊಟ್ಟಿದ್ದಾರೆ. ಓಕೆ, ಇದೊಂದು ಲೂಸ್ ಪೌಡರ್ ಆ್ಯಡ್ ಮಾಡಿದ್ದೆ, ನಂಗೆ ಬೇಕಿತ್ತು ಅಂತ. ಸೊ ನೆಕ್ಸ್ಟ್ ಬಂತು ಬಂದುಬಿಟ್ಟು ಇದು ನಾನು ಬೇರೆ ಯಾವುದ್ರಲ್ಲೋ ಫ್ಲಿಪ್ಕಾರ್ಟಲ್ಲೋ ಲೈಕ್ ಏನರಲ್ಲೋ ಆರ್ಡ್ರ್ ಮಾಡಿದ್ದು. ಇದರಲ್ಲಿ ಏನಿದೆ ಅಂದರೆ, ಈ ಪ್ಯಾಕೇಜ್ ಓಪನ್ ಮಾಡೋದೇ ಕಷ್ಟ. ಹಾಂ, ಕೆಲವೊಂದು ಫ್ಲವರ್ಸ್ಗಳದೆಲ್ಲ ಬೇಕಿತ್ತು, ಅದಕ್ಕೆ ತಗೊಂಡೆ. ಸೊ ಇದು ನನಗೆ ನೈನ್ತ್ ಬಂತು ರಿಸೆಪ್ಷನ್, ಬ್ರೈಡಲ್ ರಿಸೆಪ್ಷನ್ ಇದೆ ಒನ್ ಟೈಮ್ದು. ಸೊ ಅದಕ್ಕೆ ನನಗೆ ಫ್ಲವರ್ಸ್ ಎಲ್ಲ ಬೇಕಿತ್ತು. ಸೊ ಕೆಲವೊಂದನ್ನು ನಾನು ಹಾಸನ್ಗೆ ಹೋದಾಗ ತೊಗೊಂಬಂದೆ, ಇನ್ನು ಕೆಲವೊಂದು ನೋಡೋಣ ಚೆನ್ನಾಗಿದ್ರೆ ಅಂತ ಆನ್ಲೈನಲ್ಲಿ ತೊಗೊಂಡಿದ್ದೀನಿ. ಸೊ ಇದು ಸಿಲ್ವರು, ಇದು ರೆಡ್ಡು ಮತ್ತು ಗೋಲ್ಡನ್ನಲ್ಲಿ, ಆ್ಯಂಡ್ ಇದು ಒಂದು ಗೋಲ್ಡನ್, ಗೋಲ್ಡ್ ತುಂಬ ಇದೆ, ಅದು ಓಕೆ ಇರಲಿ ನೋಡೋಣ ಅಂತ ತೊಗೊಂಡಿದ್ದೆ. ಪ್ಯಾಕ್ ಆಫ್ ತ್ರೀ ತೊಗೊಂಡಿದ್ದೀನಿ, ಚೆನ್ನಾಗಿತ್ತು ಅಂತ ಒಂದೊಂದನ್ನು ಸಪ್ ಸಪ್ರೇಟಾಗೆ ತೊಗೊಂಡಿದ್ದು, ಒಂದು ಸಲ ಬಂದಿದೆ. ನೆಕ್ಸ್ಟು ಲಾಸ್ಟ್ ಒಂದು ಪ್ಯಾಕೇಜ್ ಬಂದುಬಿಟ್ಟು ಇದು, ಇದರಲ್ಲಿ ಏನಿದೆ ನೋಡೋಣ. ಬಾಕ್ಸ್ಗಳ್ದೇ ತುಂಬ ಜಾಸ್ತಿ ಆಗುತ್ತೆ ಅಂತ ಅನಿಸುತ್ತೆ. ಈ ಥರ ಎಲ್ಲ ಕೊಟ್ಟಿದ್ದಾರೆ ಸೇಫ್ಟಿಗಿರಲಿ ಅಂತ. ಇದರಲ್ಲಿ ಏನಿದೆ? ಓಕೆ ಓಕೆ ನೋಡೋಣ. ಇದೇ ಇಷ್ಟು ದೊಡ್ಡದಿದೆ, ಇದ್ರ ಜೊತೆಗೆ ಇದೊಂದಿದೆ. ಸೊ ನನ್ನ ಹತ್ರ ಐಬ್ರೋದು ಫಿಲ್ಲಿಂಗ್ದು ಪ್ಯಾಲೆಟ್ ಇದೆ, ಸೊ ಅದು ಪೌಡರ್ದು. ಆ್ಯಂಡ್ ನನಗೆ ಒಂದು ಪೆನ್ಸಿಲರ್ ಬೇಕು, ಅದು ಬ್ರೌನಲ್ಲೇ ಬೇಕು ಅಂತ ಹುಡುಕಿ ಹುಡುಕಿ ಬ್ಲ್ಯಾಕ್ ತುಂಬ ಸಿಗುತ್ತೆ, ಬ್ರೌನಲ್ಲೇ ಬೇಕು ಅಂತ ನಾನು ತೊಗೊಂಡಿದ್ದು. ಸೊ I think ಚೆನ್ನಾಗಿದೆ ಅಂತ ಅನಿಸುತ್ತೆ. ಇದು ಓಪನ್ ಮಾಡೋಣ ಒಂದ್ಸತಿ. ನಂಗೆ ತುಂಬಾ ಇಷ್ಟ ಈ ಥರ ಐಬ್ರೋ ಪೆನ್ಸಿಲ್ಸು, ಅಂದರೆ ಕ್ರೀಮ್ ಬೇಸಲ್ಲಿರುತ್ತಲ್ಲ, ಸೊ ಅದನ್ನು ತೊಗೊಬೇಕು ಅಂತ ಇತ್ತು, ಬಟ್ ಅದೇನು ತುಂಬ ನೆಸಸರಿ ಇಲ್ಲ, ಸುಮ್ಮನೆ ಜಾಸ್ತಿ ಕೊಟ್ಟು ಅದು ತೊಗೊಬೇಕಲ್ಲ. ಸೊ ಒಂದು ಸಲ ಪೆನ್ಸಿಲ್ ಟ್ರೈ ಮಾಡೋಣ ಅಂತ ತೊಗೊಂಡಿದ್ದೀನಿ. ಇದು ಬ್ರ್ಯಾಂಡೆಡ್ದು, ಚೆನ್ನಾಗಿದೆ, ನೋಡೋಣ ಅಂತ ಒಂದ್ಸತಿ. ಇವಾಗ ನಿಮ್ಮ ಮುಂದೆನೇ ಸ್ವಲ್ಪ ತೆಗೆದು ನೋಡಿಬಿಡ್ತೀನಿ. ಸೊ ತುಂಬ ಇದೂ ಅಷ್ಟೇ ರಿವ್ಯೂ ನೋಡಿ ತೊಗೊಂಡಿದ್ದು, ನಂಗೆ ಸಖತ್ತು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಈ ಥರ ಇದೊಂದು ಇದು ಕೊಟ್ಟಿದ್ದಾರೆ ಸ್ಪೂಲ್ ಇದು. ಸೊ ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಡಾರ್ಕ್ ಬ್ರೌನ್ ಸಿ ಸ್ಪೂಲಿ ಚೆನ್ನಾಗಿದೆ. ಆ್ಯಂಡ್ ಅದಕ್ಕೆ ಈ ಥರ ಒಂದು ಕ್ಯಾಪ್ ಕೊಟ್ಟಿದ್ದಾರೆ. ಇದಂತೂ ಸೂಪರ್ ಹೈಜಿನಿಕ್ ಇರುತ್ತೆ ಆ್ಯಂಡ್ ಚೆನ್ನಾಗಿರುತ್ತೆ. So dark brown colour see ನೀವು ನೋಡ್ತಿರ್ಬೋದು, ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ ನನ್ನ ಐಬ್ರೋ ಹೇರ್ ಕಲರ್ ಏನಿದೆ ಅದಕ್ಕೆ ಪರ್ಫೆಕ್ಟಾಗಿದೆ. ಫುಲ್ ಬ್ಲ್ಯಾಕ್ ಎಲ್ಲ ಹಾಕಿದ್ರೆ ಡ್ರಾಮಾಸ್ಟಿಕ್ ಅನಿಸುತ್ತೆ. ಸಿ ನೀವು ನೋಡ್ಬೋದು ಡಿಫ್ರೆನ್ಸ್. ಸೊ ನಮ್ಮ ಮನೆ ಹತ್ರ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಮಾರಕ್ಕೆ ಬರ್ತಿದ್ದಾರಲ್ಲ, ಅದು ಸೌಂಡ್ ಕೇಳಿಸಿದ್ರೆ ಅಡ್ಜಸ್ಟ್ ಮಾಡ್ಕೊ. ರೋಡ್ ಪಕ್ಕನೇ ಇರೋದ್ರಿಂದ ಮೈಕ್ ಹಾಕೊಂಬಂದಿರ್ತಾರೆ. ಸಿ ಸೇಮ್ ಎಕ್ಸಾಕ್ಟ್ ಕಲರಲ್ಲಿದೆ. ಸಿ ನಿಮ್ಗೆ ಈ ಥರ ಮಾಡಿ ತೋರಿಸ್ತೀನಿ. ಸೊ ತುಂಬ ಚೆನ್ನಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದಕ್ಕೂ ಎರಡು ಕಡೆಗೂ ಕ್ಯಾಪ್ ಕೊಟ್ಟಿದ್ದಾರೆ. Ultimate ಅಂತ ಹೇಳ್ಬೋದು. ನಾನು ತುಂಬ ದಿವಸದಿಂದ ವೆಯ್ಟ್ ಮಾಡ್ತಿದ್ದೆ ಇದನ್ನು ಬೈ ಮಾಡಬೇಕು ಅಂತ. ಸಿ ನೀವು ಡಿಫ್ರೆನ್ಸ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಇದು ಬಂದುಬಿಟ್ಟು ವಾಟರ್ ಪ್ರೂಫ್ ಥರ ಮತ್ತು ಸ್ಮಡ್ಜ್ ಪ್ರೂಫಲ್ಲಿದೆ. ಅದನ್ನು ನೋಡೇ ತೊಗೊಂಡಿದ್ದು. ಸೊ ನಂಗೆ ಸಖತ್ ಇಷ್ಟ ಆಯಿತು. ಎಸ್ಪೆಷಲಿ ಡಾರ್ಕ್ ಬ್ರೌನ್ ತುಂಬ ದಿವಸದಿಂದ ನೋಡ್ತಿದ್ದೆ ಪೆನ್ಸಿಲು ಶೇಪೆಲ್ಲ ಬರ್ಕೊಳ್ಳೋದಕ್ಕೆ ಪೆನ್ಸಿಲ್ ತುಂಬ ಚೆನ್ನಾಗಿರುತ್ತೆ. So and especially dark brown ಅಂತೂ I love it ಅಂತ ಹೇಳ್ಬೋದು. ಬ್ಲ್ಯಾಕ್ ಡ್ರಾಮಾ ಥರ ಕಾಣುತ್ತೆ. ಸೊ ಬ್ಲ್ಯಾಕ್ ನಾನು ಯಾರಿಗೂ ಸಜೆಸ್ಟ್ ಮಾಡಲ್ಲ. ಸೊ ನೀವು ತೊಗೊಳ್ತೀರಾ ಅಂತಂದರೆ ಡಾರ್ಕ್ ಬ್ರೌನಲ್ಲೇ ಹೋಗಿ ಮಸ್ತಾಗಿರುತ್ತೆ ಕಲರ್, ನಿಮ್ಮ ಐಬ್ರೋಸ್ಗೂ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ಐಬ್ರೋ ಫಿಲ್ ಮಾಡಿದ್ದೀರಾ ಅಂತಲೇ ಅನಿಸಲ್ಲ ಬೇಕಾದರೆ. ಸೊ ಓಕೆ, ಇದೊಂದು ಪ್ರಾಡಕ್ಟ್. ನೆಕ್ಸ್ಟ್ ಬಂದುಬಿಟ್ಟು ಕನ್ಸೀಲರ್ ಒಂದು ಬುಕ್ ಮಾಡಿದ್ದೆ. ಸೊ ಇದು ಬಂದುಬಿಟ್ಟು ಮಾರ್ಸ್ದು, ತುಂಬ ಚೆನ್ನಾಗಿದೆ ಏನೋ ನೋಡೋಣ ರಿವ್ಯೂ ಅಂತ. ಸೊ ನಿಮಗೆ ಓಪನ್ ಮಾಡ್ತಾಯಿದ್ದೀನಿ. ಇದು ಶೇಡ್ ಬಂದುಬಿಟ್ಟು ಝೀರೋ ಸಿಕ್ಸ್ ಏನೋ ಇದೆ. ಇದು two fifty rupees. So honey glow shade zero six. ನನ್ನ ಹತ್ರ ಸ್ವಿಸ್ ಬ್ಯೂಟಿದು ಆ್ಯಂಡ್ ಒಂದು ಫಾರ್ವರ್ ಫಿಫ್ಟಿ ಟೂ ಆ ಥರದ್ದಿದೆ. ಇದು ನೋಡ್ಕೊಂಡು ನೋಡೋಣ, ಟ್ರೈ ಮಾಡೋಣ ಅಂತ ತರಿಸಿದ್ದು. ಸಿ ಈ ರೀತಿ ಇದೆ ಇದು ಪ್ರಾಡಕ್ಟ್ ಕನ್ಸೀಲರು. ಸೊ ಇದನ್ನು ತುಂಬ ಚೆನ್ನಾಗಿದೆ ಅಂದ್ಕೊಳ್ತೀನಿ. ಸಿ ಇದ್ರ ಮೇಲೆ ಹಾಕ್ಬಿಡೋಣ ಸ್ವಲ್ಪ, ನೋಡೋಣ ಕವರೇಜ್ ಯಾವ ಥರ ಬರ್ಬೋದು ಅಂತ. ಸ್ಮೆಲ್ ಕೂಡ Ultimate, ಸಖತ್ತಾಗಿದೆ ಸ್ಮೆಲ್. ಇನ್ನೊಂದು ಎರಡು ಶೇಡ್ ತೊಗೊಂಡ್ಬಿಡ್ತೀನಿ.
ಸಿ ಕವರೇಜು ಅಷ್ಟೇ ಚೆನ್ನಾಗಿದೆ. ಸಿ ನೀವು ನೋಡ್ಬೋದು ಲೈವ್ ರಿಸಲ್ಟ್ ಆ್ಯಂಡ್ ಸ್ಮೆಲ್ ಕೂಡ ಅಲ್ಟಿಮೇಟ್ ಆಗಿದೆ. You can try this one conceal and okay two fifty ರುಪೀಸ್ಗೆಲ್ಲ ಆರಾಮಾಗಿ ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಸಿಕ್ಸ್ ಎಮ್ ಎಲ್ ಓಕೆ, ತುಂಬ ಇಷ್ಟ ಆಯಿತು. ನಾನು ಆಲ್ಮೋಸ್ಟ್ ಎಲ್ಲದನ್ನು ನನಗೆ ರಿವ್ಯೂ ನೋಡಿ ನಾನು ಓಕೆ ಅನಿಸಿದ್ರೆ ಆಮೇಲೆ ತೊಗೊಳೋದು. ಸೊ ಅದರಲ್ಲಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಪ್ರಾಡಕ್ಟ್ಸ್ಗಳು. ಸೊ ನೆಕ್ಸ್ಟ್ ಬಂತು ಏನು ಅಂದರೆ, ಇದನ್ನು ನಾನು ಎಕ್ಸ್ಟೆನ್ಷನ್ ತೊಗೊಂಡಿದ್ದೀನಿ. ಅಂದರೆ ನನಗೆ ಈಗ ಅಪ್ಕಮಿಂಗ್ ರಿಸೆಪ್ಷನ್ದು ಬ್ರೈಡ್ ಇದ್ದಾರಲ್ಲ, ಅವ್ರದ್ದು ಫುಲ್ ಶಾರ್ಟ್ ಇದೆ ಇಲ್ಲಿ ತನಕ ಹೇರ್. ಆ್ಯಂಡ್ ಪ್ರತಿಯೊಂದನ್ನು ನಾವು ಎಂಕ್ವೈರಿ ಮಾಡಿ ಕೇಳಿ ಅದ್ರ ಬಡ್ಜೆಟ್ಸ್ ಆಗಿರ್ಬೋದು ಪ್ರತಿಯೊಂದನ್ನು ಹೇಳಬೇಕು. ಆ್ಯಂಡ್ ಅವರಿಗೆ ನಂಗೆ ಹೋದಾಗ ಹಿಂಸೆ ಆಗ್ಬಾರ್ದು. ಎಲ್ಲದನ್ನು ಸ್ಯಾರಿ ವಿತ್ ಕಲರ್ಸ್ ಆಗಿರ್ಬೋದು, ಅದಕ್ಕೆ ಹೇರ್ ಎಕ್ಸಸರೀಸು ಪ್ರತಿಯೊಂದು ಸ್ಯಾರಿ ಎಲ್ಲ ಕಳಿಸ್ಕೊಂಡು ಓಕೆ ಅದಕ್ಕೆ ಮ್ಯಾಚಿಂಗ್ದೆಲ್ಲ ನಾನು ತೊಗೊಂಡು ಹೋಗ್ತೀನಿ. ಸೊ ಒಂದು ಹೇರ್ ಎಕ್ಸ್ಟೆನ್ಷನ್ ಬೇಕಿತ್ತು ಅವ್ರಿಗೆ ಅಂತ ನಾನು ಇದು ಬೈ ಮಾಡಿದ್ದು. ಇದ್ರ ಪ್ರೈಸ್ ಬಂದುಬಿಟ್ಟು thousand six hundred rupees, twenty four inch ಏನೋ ಬರುತ್ತೆ. ಆ್ಯಂಡ್ ಸ್ವಲ್ಪ ಆಫರಲ್ಲಿತ್ತು. ಓಕೆ, ಹಾಸನಲ್ಲಿ ತೊಗೊಳಕ್ಕೆ ಹೋದಾಗ ನನಗೆ ತುಂಬಾ ಕಾಸ್ಟ್ಲಿ ಅಂತ ಅನ್ನಿಸ್ತು. ಬಟ್ ಓಕೆ ನೋಡೋಣ ಅಂದ್ಕೊಂಡು ಈ ಸತಿ ಇದೊಂದು ತೊಗೊಳ್ಳೋಣ ಅಂತ ಟ್ರೈ ಮಾಡಿದೆ. ಸಿ ನೀವು ನೋಡ್ಬೋದು ಈ ರೀತಿ ಇದೆ ಎಕ್ಸ್ಟೆನ್ಷನ್. ಆ್ಯಂಡ್ ಇದು ಪೇಪರ್ ಅಂಟ್ಕೊಂಡಿದೆ ಇವಾಗ. ಸೊ ಚೆನ್ನಾಗಿದೆ, ಇಷ್ಟು ಲೆಂತ್ ಬರುತ್ತೆ. ಸಿ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಆ್ಯಂಡ್ ವೆಯ್ಟ್ ಕೂಡ okay, one fifty to two hundred grams. So ಅವ್ರಿಗೆ ಮೆಸ್ಸಿ ಬ್ರೈಡ್ ಥರ ಹಾಕ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಥರ ಸೂಟ್ ಆಗುತ್ತೆ. ಇವಾಗ ತುಂಬ ಸಮ್ಮರ್ ಥರ, ಅಂದರೆ ಫುಲ್ ಬಿಸಿಲಿರೋದ್ರಿಂದ ಸ್ವೆಟ್ ಆಗ್ತಾರೆ, ಆಮೇಲೆ ಫುಲ್ ಸೆಕೆ ಇರುತ್ತೆ, ಚೆನ್ನಾಗಿರಲ್ಲ. ಸೊ ಇವಾಗೆಲ್ಲನೂ ಮೆಸ್ಸಿ ಬ್ರೈಡೇ ಫುಲ್ ಟ್ರೆಂಡಿಂಗ್ ಅಲ್ವ. ಸೊ ಹಾಗಾಗಿ ಮೆಸ್ಸಿ ಬ್ರೈಡ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಫಸ್ಟೇ ನಾನೆಲ್ಲ ಕ್ವೆರಿ ಅವ್ರು ಏನೇನಿತ್ತು ಎಲ್ಲ ಕೇಳಿಕೊಂಡು ನಾನೇ ಅವ್ರಿಗೆ ಸಜೆಸ್ಟ್ ಮಾಡಿ ಓಕೆ ಹೇಳಿದ್ದೀನಿ. ಅದಕ್ಕೆ ಎಕ್ಸೆಸರೀಸು ಇನ್ಕ್ಲೂಡಿಂಗ್ ನಾನೇ ತೊಗೊಂಡಿದ್ದೀನಿ. ಸ್ವಲ್ಪ ಸ್ಯಾರಿ ಮ್ಯಾಚಿಂಗ್ಗೆ ಹಾಸನ ತೊಗೊಂಬಂದೆ ಲಾಸ್ಟ್ ಟೈಮ್ ಹೋಗಿದ್ನಲ್ಲ ಲಾಸ್ಟ್ ವೀಕಲ್ಲಿ. ಆ್ಯಂಡ್ ಬಾಬಿ ಪಿನ್ಸ್ ಎಲ್ಲ ಖಾಲಿಯಾಗಿತ್ತು. ನಾನು ಸ್ಟಾರ್ಟಿಂಗಲ್ಲಿ ತೊಗೊಂಡು ಅರೌಂಡು ಒನ್ ಇಯರ್ ಹತ್ತತ್ರ ಆಗುತ್ತೆ ನಾನು ಮೇಕಪ್ ಕೋರ್ಸ್ ಕಂಪ್ಲೀಟ್ ಮಾಡಿಕೊಂಡು ನೆಕ್ಸ್ಟು ಜುಲೈ ಮಂತ್ಗೆ. ಸೊ ಸ್ಟಾರ್ಟಿಂಗಲ್ಲಿ ಒಂದು two hundred three hundred pieces ತೊಗೊಂಡಿದ್ದೆ ಎಲ್ಲ ಬಾಬಿ ಪಿನ್ಸ್ ಈ ಪಿನ್ಸ್ ಅದೆಲ್ಲ ಖಾಲಿ ಆಯಿತು. ಅದಕ್ಕೆ ಈ ಸಲ ಒಂದೊಂದು ಬಾಕ್ಸ್ ಗಟ್ಟಲೆ ಎಲ್ಲ ತೊಗೊಂಬಂದಿದ್ದೀನಿ. ಸದ್ಯಕ್ಕೆ ಇಷ್ಟು ಎಲ್ಲ ಪ್ರಾಡಕ್ಟ್ಸ್ಗಳನ್ನ ತರಿಸ್ಕೊಂಡಿರೋದು ಎಲ್ಲ ನಿಮ್ಮ ಮುಂದೆನೇ ರಿವ್ಯೂ ಮಾಡಿದ್ದೀನಿ. ಸೊ ಅದರಲ್ಲಿ ಇದೊಂದು ಐಬ್ರೋದು, ಮತ್ತು ಇದೊಂದು ಕನ್ಸೀಲರು, ಮತ್ತು ಇದು ಲಿಪ್ ಗ್ಲಾಸು ಎಲ್ಲ ಹೊಸ ಹೊಸ್ದಾಗಿ ತೊಗೊಳ್ತಾನೆ ಇರ್ತೀನಿ. ನನಗೆ ಅದೇನೋ ಕಾಸ್ಮೆಟಿಕ್ಸ್ ಆ್ಯಪ್ಗಳು ಅಥವಾ ಎಲ್ಲರೂ ಏನೋ ನೋಡಿದಾಗ ತೊಗೊಬೇಕು ಅಂತ ಅನ್ನಿಸ್ತಿರುತ್ತೆ. ಎಷ್ಟು ತೊಗೊಂಡ್ರೂ ಸಾಲಲ್ಲ ಮೇಕಪ್ ಅವ್ರಿಗಂತೂ. ಈ ಕಡೆ ದುಡ್ಡು ಬರ್ತಾಯಿದ್ರೆ ಈ ಕಡೆ ದುಡ್ಡು ಇನ್ವೆಸ್ಟ್ ಮಾಡಲೇಬೇಕು. ಸೊ ಇದೊಂದು ಲಿಪ್ ಗ್ಲಾಸ್ ತೊಗೊಂಡಿದ್ದೀನಿ ಆ್ಯಂಡ್ ಇಲ್ಯುಮಿನೇಟಿಂಗ್ ಬೇಸ್ ತೊಗೊಂಡಿದ್ದೀನಿ. ಆ್ಯಂಡ್ ಒಂದು ಲೂಸ್ ಪೌಡರ್ ಐವರಿ ಶೇಡ್ ತೊಗೊಂಡಿದ್ದೀನಿ. ಆ್ಯಂಡ್ ಒಂದು ನಿವಿಯಾದು ಅಂಡರ್ ಆರ್ಮ್ ರೋಲರ್ ತೊಗೊಂಡಿದ್ದೀನಿ. ಆ್ಯಂಡ್ ಪಾಪುಗೆ ಅಂತ ಹೇಳಿದ್ನಲ್ಲ, ಸೊ ಸೋಪ್ಗಳು ಮತ್ತು ವೆಟ್ ವೈಪ್ಸು ಆ್ಯಂಡ್ ಇದು ಫ್ಲವರ್ಸ್ಗಳು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಎಕ್ಸ್ಟೆನ್ಷನ್ ಎಲ್ಲ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಪ್ರತಿಯೊಂದೂ. ಆ್ಯಂಡ್ ನೀವು ಕಾಸ್ಮೆಟಿಕ್ಸ್ ಏನಾದ್ರು ತೊಗೊಳ್ತೀರಾ ಆಫ್ಲೈನ್ಗಿಂತ ಓಕೆ ಬೆಟರ್ ಅಲ್ಲಿ ಏನು ಬೇಕು, ಚೆನ್ನಾಗೂ ಇರಬೇಕು, ಒರ್ಜಿನಲ್ ಕ್ವಾಲಿಟಿ ಬೇಕು ಅಂದರೆ I will go with, ಅಂದರೆ ನಾನು ಸಜೆಸ್ಟ್ ಮಾಡೋಂಥದ್ದು nykaa ಆ್ಯಪ್ ತುಂಬ ಬೆಸ್ಟು. ಪರ್ಪಲಲ್ಲೂ ಚೆನ್ನಾಗಿರುತ್ತೆ, ಬಟ್ ಪರ್ಪಲ್ ಪರ್ಪಲ್ಗೆ ಹೋಲಿಸ್ಕೊಂಡ್ರೆ nykaa ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಆಫರ್ಸ್ ಕೂಡ ನಡೀತಾ ಇರುತ್ತೆ. I think ಇವಾಗ ಪಿಂಕ್ ಡೇ ಸೇಲ್ ನಡೀತಾ ಇರ್ಬೋದು, ನೀವು ಹೋಗಿ ಬೇಕಾದರೆ ಸರ್ಚ್ ಮಾಡಿ. ಪರವಾಗಿಲ್ಲ ಒಂದು ರೇಂಜಿಗೆ. ನಾನು ಆಲ್ಮೋಸ್ಟ್ ತುಂಬ ಕಾಸ್ಮೆಟಿಕ್ಸ್ ಎಲ್ಲ ಅದೇ ಆ್ಯಪಲ್ಲೇ ಬೈ ಮಾಡಿರೋವಂಥದ್ದು. ನಾನು ಮುಂದೆನೂ ಸಹ ಅದೇ ಆ್ಯಪಲ್ಲೇ ಮುಂದುವರಿಬೇಕು. ನನಗೆ ಯೂಶ್ವಲಿ ಹೊರ್ಗಡೆಗಿಂತ ಅದ್ರಲ್ಲಿ ನೋಡಿ ತೊಗೊಳೋದಕ್ಕೇ ಇಷ್ಟ ಆಗುತ್ತೆ. ಆ್ಯಂಡ್ ಅದರಲ್ಲಿ ನೀವು ತೊಗೊತೀರಾ ಅಂತ ನಾನು ಹೇಳಿದೆ ಅಂತ ಫುಲ್ಲು ಯಾವುದ್ಯಾವುದೂ ಅಲ್ಲ, ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥದ್ದು ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಡ್ರೈ ಸ್ಕಿನ್ಗೆ ಸೂಟ್ ಆಗುತ್ತಾ, ಆಯಿಲಿಗ, ಕಾಂಬಿನೇಷನ್ಗೆ, ನಾರ್ಮಲ್ ಸ್ಕಿನ್ಗೆ, ಅಥವಾ ಈ ಶೇಡ್ಸ್ ತುಂಬ ಇರುತ್ತೆ. ನೀವು ಚೆಕ್ ಮಾಡಿಕೊಂಡು ತೊಗೊಬೇಕು. ನಿಮಗೆ ಗೊತ್ತಿದ್ದರೆ ಅಷ್ಟೇ ಆನ್ಲೈನ್ ಶಾಪ್ ಅಂದರೆ ಲೈಕ್ ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ನೀವು ತೊಗೊಳ್ಳಿ. ಇಲ್ಲ ಅಂದರೆ ಫಸ್ಟ್ ಟೈಮ್ ಆಗಿದ್ದರೆ ನೀವು ಆಫ್ಲೈನಲ್ಲಿ ಹೋಗಿ ಸಜೆಸ್ಟ್ ತೊಗೊಂಡು ತೊಗೊಳ್ಳಿ. ಆನಂತರ ಅದೇ ಶೇಡ್ಸ್ಗಳು ಅವೈಲಬಲ್ ಇರುತ್ತೆ nykaa ಆ ಥರದ ಆ್ಯಪಲ್ಲೆಲ್ಲ. ಸೊ ನೀವು ಅಲ್ಲಿ ಬೇಕಾದ್ರೂ ಬೈ ಮಾಡ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ನನ್ನ ಮೇಕಪ್ ಪ್ರಾಡಕ್ಟ್ಸ್ಗಳೆಲ್ಲ ಅದರಲ್ಲೇ ಬೈ ಮಾಡಿದ್ದು, ಏನೂ ವರಿ ಬೇಡ. ಆ್ಯಂಡ್ ಕೆಲವೊಂದು ಮಾತ್ರ ನಿಮಗೆ ಎಕ್ಸ್ಚೇಂಜು ಅಥವಾ ರಿಟರ್ನ್ದು ಕಮ್ಮಿ ಕಾಸ್ಮೆಟಿಕ್ಸಲ್ಲಿ ಯಾವುದ್ರಲ್ಲೂ ಇರಲ್ಲ ಆ ಥರ ಆ್ಯಪ್ಗಳಲ್ಲಿ. ಸೊ ಎಕ್ಸ್ಚೇಂಜ್ ಇರುತ್ತೆ, if shade ಬೇರೆ ಬಂದಿದ್ದರೆ ಶೇಡ್ ಚೇಂಜ್ ಮಾಡೋವಂಥದ್ದು. ಸೊ ನೀವು ಆ ಥರ ಬೇಕಾದರೆ ನೋಡಿ, ಎಲ್ಲ ತಿಳ್ಕೊಂಡು ತಗೊಳ್ಳಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಹೋಪ್ ಎಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಆದಷ್ಟು ನೆಕ್ಸ್ಟ್ ಟೈಮ್ ಹೋದರೆ ಬ್ರೈಡಲ್ದು ಮೇಕ್ ಓವರ್ ಶೂಟ್ ಮಾಡ್ಕೊಳ್ಳೋದಕ್ಕೆ ವಿಡಿಯೋ ಓಕೆ ಕ್ಲೈಂಟ್ ಒಪ್ಪಿಗೆ ಇದೆ ಅಂದರೆ ತೊಗೊಳ್ತೀನಿ. ಅಲ್ಲಿ ಹೆಂಗಾಗುತ್ತೆ ಗೊತ್ತಿಲ್ಲ. ಸೊ ಅರ್ಲಿ ಮಾರ್ನಿಂಗ್ ಬೇಗನೆ ಹೋಗೋಣ ಅಂದ್ಕೊಂಡಿದ್ದೀನಿ, ಒಂದು ನೈನ್ ಓ ಕ್ಲಾಕ್ ಹಂಗೆ. Because ಅಲ್ಲಿ ಎಲ್ಲ ಅರ್ಜೆಂಟ್ ಮಾಡ್ತಿರ್ತಾರಲ್ಲ, ಸೊ ನಮ್ಮ ಕೆಲಸ ಬೇಗ ಮಾಡಿಕೊಟ್ರೆ ಅವ್ರಿಗೂ ಆ ಫೋಟೋಸ್ ಎಲ್ಲ ತೊಗೊಳೋಕ್ಕೆ ಈಸಿ ಆಗುತ್ತೆ ಅಂತ. ಸೊ ಇವತ್ತೆಲ್ಲನೂ ಅರೇಂಜ್ ಮಾಡ್ಕೊಂಡು ಅಂತ ಇದ್ದೀನಿ. ನಾಳೆ ಒಂದಿನ ಟೈಮ್ ಇರೋದಷ್ಟೇ ಅಂತ ತಿಳಿಸ್ತಾ ಓಕೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡೋಣ, ಲಾಸ್ಟ್ ಟೈಮ್ದೆಲ್ಲ ಇಷ್ಟಿಷ್ಟೇ ವೀಡಿಯೋಸ್ ಇದೆ, ಒಂದು ninety minutes sorry ninety seconds ಅಥವಾ ಟೂ ಮಿನಿಟ್ಸಲ್ಲೆಲ್ಲ. ಅದೇ ನಾನು ಹೆಂಗೆ ಅಂತ ಇವಾಗ ಸ್ವಲ್ಪ ಈ ಫೋನ್ ತೊಗೊಂಡ್ಮೇಲೆ ಭಯ ಸ್ಟಾರ್ಟ್ ಆಗಿಬಿಟ್ಟಿದೆ ಎಲ್ಲ ತೊಗೊಂಡೋಗಿ ಸ್ಟ್ಯಾಂಡ್ ಮಾಡಿ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ. ಆ್ಯಂಡ್ ಯಾರಾದರೂ ಏನಾದರೂ ಅಂದ್ಕೊಂಡ್ರೆ ಅನ್ನೋಂಗಾಗಿದೆ. ಇವಾಗ ಗ್ಯಾಪ್ ಆಗಿಬಿಟ್ಟಿದೆಯಲ್ಲ ನಂದು ಒಂದು ಮಂತು, ಸೊ ನನಗೂ ಕಂಫರ್ಟ್ ಆಗ್ತಿಲ್ಲ. ನೋಡೋಣ, ಆದರೆ ನಾನು ಟ್ರೈ ಮಾಡ್ತೀನಿ ಖಂಡಿತವಾಗ್ಲೂ. ಇಲ್ಲಾಂದರೆ ಫೋಟೋಸಾರು ಅಟ್ಯಾಚ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ lots of love. Thank you so much. Take care. Bye.